ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ರಾಮಾಯಣದ ಕಥಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ನಾವು ದಶರಥನ ಪುತ್ರಕಾಮೇಷ್ಟಿ ಯಾಗ, ಋಷ್ಯಶೃಂಗ ಮುನಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಜನನ ಹಾಗೂ ಬ್ರಹ್ಮರ್ಷಿ ವಿಶ್ವಾಮಿತ್ರರ ಕಥೆಯ ಕುರಿತು ತಿಳಿಯೋಣ. ಪುತ್ರಕಾಮೇಷ್ಟಿ ಯಾಗದ ಕೊನೆಯಲ್ಲಿ ಅಗ್ನಿದೇವನು ಕೊಟ್ಟ ಪಾಯಸವನ್ನ ದಶರಥನ ರಾಣಿಯರು ಸೇವಿಸಿದರು. ದಿನ ಕಳೆದಂತೆ ದಶರಥನ ಮೂವರು ರಾಣಿಯರಲ್ಲಿ ಗರ್ಭಧರಿಸಿದ ಲಕ್ಷಣಗಳು ಕಾಣಿಸಿದವು. ಈ ರಾಣಿಯರು ಪುಣ್ಯಾಂಶವು ಗರ್ಭದಲ್ಲಿ ಜನಿಸಿದೆ ಅಂತ ತಿಳಿದು ಬೇರೆ ಬೇರೆ ರೀತಿಯ ದಾನಗಳನ್ನ ಮಾಡಿದ್ರು. ಯಾಗ ಮುಗಿದು ವರ್ಷ ಮುಗಿಯುವುದರೊಳಗಾಗಿ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಿರುವ ದಿವಸ ಮಧ್ಯಾಹ್ನದ ಸಮಯದಲ್ಲಿ ಕೌಸಲ್ಯಾದೇವಿಯು ಗಂಡು ಮಗುವಿಗೆ ಜನ್ಮ ನೀಡಿದಳು. ಪುನರ್ವಸು ನಕ್ಷತ್ರದ ಜನ್ಮ ತಾಳಿದ ಶುಭ ವೇಳೆಯಲ್ಲಿ ಶುಭ ಗ್ರಹಗಳು ಉಚ್ಚ ಸ್ಥಾನದಲ್ಲಿ ಇದ್ದವು. ಮರುದಿವಸ ಚೈತ್ರ ಶುದ್ಧ ದಶಮಿಯ ತಿಥಿ ಪುಷ್ಯ ನಕ್ಷತ್ರವಿರುವಾಗ ಕೈಕೇಯಿಯು ಗಂಡು ಮಗುವಿಗೆ ಜನ್ಮ ನೀಡಿದಳು. ಮಾರನೇ ದಿನ ಮಘ ನಕ್ಷತ್ರವಿರುವಾಗ ಏಕಾದಶಿ ತಿಥಿಯಂದು ಸುಮಿತ್ರೆ ಅವಳಿ ಮಕ್ಕಳಿಗೆ ಜನ್ಮ ನೀಡಿದಳು. ಕೌಸಲ್ಯ ಮಗನಾಗಿ ರಾಮನೆಂದು, ಕೈಕೆಯ ಮಗನಾಗಿ ಭರತನೆಂದು, ಸುಮಿತ್ರೆಯ ಮಕ್ಕಳಾಗಿ ಲಕ್ಷ್ಮಣ ಶತ್ರುಘ್ನನೆಂದು ದಶರಥ ನಾಮಕರಣ ಮಾಡಿಸಿ ಕ್ರಮವಾಗಿ ಒಂದೊಂದೇ ಸಂಸ್ಕಾರಗಳನ್ನು ಮಾಡಿಸಿದ. ಅಯೋಧ್ಯೆಯಲ್ಲಿ ಅತ್ಯಂತ ಸಂತೋಷದ ವಾತಾವರಣ ಕಂಡುಬಂದಿತ್ತು. ದಶರಥ ರಾಜನು ಮುಪ್ಪಿನ ಕಾಲದಲ್ಲಿ ಮಕ್ಕಳನ್ನ ಪಡೆದು ಅತ್ಯಂತ ಆನಂದವನ್ನ ಹೊಂದಿದ. ಭರತ, ರಾಮ, ಲಕ್ಷ್ಮಣ, ಶತ್ರುಘ್ನರು ಬಾಲಚಂದ್ರನಂತೆ ದಿನೇ ದಿನೇ ಬೆಳೆಯತೊಡಗಿದರು. ಶ್ರೀಮನ್ನಾರಾಯಣನು ರಾಮನಾಗಿ ಜನಿಸಿದವನು ಬಾಲಚೇಷ್ಟೆಗಳಿಂದ ಎಲ್ಲರನ್ನ ರಂಜಿಸಿದ. ಮಕ್ಕಳ ಬಾಲಲೀಲೆಗಳನ್ನ ಕಂಡ ರಾಜ ಪರಿವಾರ ಸಂತೋಷ ಸಾಗರದಲ್ಲಿ ತೇಲಾಡ್ತಾ ಇತ್ತು. ಮುದ್ದು ಮುಖದ, ಗುಂಗುರು ಕೂದಲಿನ, ಕೆಂಪು ಗಲ್ಲದ ಮಕ್ಕಳು ಹುಣ್ಣಿಮೆ ಚಂದ್ರನಂತೆ ಸಂತಸವನ್ನ ತಂದರು. ಮಕ್ಕಳ ಆಟ ಪಾಠಗಳನ್ನ ನೋಡ್ತಲೇ ಮಕ್ಕಳಿಗೆ ಅಕ್ಷರಾಭ್ಯಾಸಗಳನ್ನ ಮಾಡಿಸಿದ್ರು. ಕ್ರಮೇಣ ಗುರುಗಳಿಂದ ಶ್ರೇಷ್ಠ ವಿದ್ಯಾಭ್ಯಾಸವನ್ನು ಆರಂಭಿಸಿದರು. ವೇದ, ವೇದಾಂಗ, ರಾಜನೀತಿ, ಶಸ್ತ್ರವಿದ್ಯೆ, ಶಾಸ್ತ್ರವಿದ್ಯೆ, ಕುದುರೆ ಸವಾರಿ, ಖಡ್ಗಯುದ್ಧ, ಆನೆ ಸವಾರಿ ಮುಂತಾದ ಶ್ರೇಷ್ಠರಾದ ತಜ್ಞರನ್ನು ಮಕ್ಕಳಿಗೆ ಕಲಿಸಲಿಕ್ಕೆ ಆರಂಭಿಸಿದರು.
ನಾಲ್ವರು ಮಕ್ಕಳಲ್ಲಿ ಹಿರಿಯವನಾದ ರಾಮನು ಎಲ್ಲರಲ್ಲಿಯೂ ಸಮಪ್ರೀತಿಯನ್ನ ಹೊಂದಿದ್ದ. ಲಕ್ಷ್ಮಣನು ಸದಾ ರಾಮನೊಂದಿಗೆ ಇರ್ತಾ ಇದ್ದ. ಅದೇ ರೀತಿಯಲ್ಲಿ ಭರತ ಶತ್ರುಘ್ನರು ಪರಸ್ಪರ ಹೆಚ್ಚು ಹೊಂದಿಕೊಂಡಿದ್ದರು. ಒಳ್ಳೆಯ ಗುಣಗಳನ್ನ ಪಡೆದು ಬುದ್ಧಿವಂತರಾದ ಮಕ್ಕಳನ್ನ ನೋಡುತ್ತಿದ್ದಾಗ ದಶರಥನಿಗೆ ಬಹಳ ಸಂತೋಷವಾಗ್ತಾ ಇತ್ತು. ದಶರಥನ ಮಕ್ಕಳನ್ನ ದಾಶರಥಿಗಳೆಂದು ರಘುರಾಜನ ವಂಶದಲ್ಲಿ ಹುಟ್ಟಿದ್ದರಿಂದ ರಾಮನನ್ನ ರಾಘವನೆಂದು ಕರೆಯಲಾರಂಭಿಸಿದರು. ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನರು ಯೌವನಾವಸ್ಥೆಗೆ ಬರುವಷ್ಟರಲ್ಲಿ ದಶರಥನು ಅವರ ಮದುವೆ ಮಾಡಿ ರಾಜ್ಯಭಾರ ವಹಿಸಿಕೊಡುವ ಚಿಂತನೆಯನ್ನ ಮಾಡಿದ್ದ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಅಯೋಧ್ಯೆಯಲ್ಲಿ ದಶರಥ ಮಹಾರಾಜ ಮಕ್ಕಳೊಂದಿಗೆ ಸಂಭ್ರಮದಿಂದ ಇರುವಾಗ ಒಮ್ಮೆ ಬ್ರಹ್ಮರ್ಷಿ ವಿಶ್ವಾಮಿತ್ರರು ಅಯೋಧ್ಯೆಗೆ ಆಗಮಿಸಿದರು. ಗಾದಿರಾಜನ ಮಗನಾದ ವಿಶ್ವಾಮಿತ್ರನನ್ನ ದಶರಥನು ಅತ್ಯಂತ ಗೌರವದಿಂದ ರಾಜಸಭೆಯಲ್ಲಿ ಸ್ವಾಗತಿಸಿ ಅನೇಕ ರೀತಿಯಿಂದ ಅತಿಥಿ ಸತ್ಕಾರವನ್ನ ಮಾಡಿದ. ಮಹರ್ಷಿಗಳೇ, ತಾವು ಮಹಿಮಾನ್ವಿತರು. ತಮ್ಮ ಆಗಮನದಿಂದ ಅಯೋಧ್ಯೆಯು ಪಾವನವಾಯಿತು ಅಂತ ಭಕ್ತಿ ಗೌರವಗಳಿಂದ ಹೇಳ್ದ. ಅಲ್ಲದೆ ಮಹಾಮುನಿಗಳಾದ ತಮ್ಮೆಲ್ಲರ ಅನುಗ್ರಹದಿಂದ ಆಶೀರ್ವಾದದಿಂದ ಅಯೋಧ್ಯೆಯಲ್ಲಿ ಪ್ರಜೆಗಳು ಕ್ಷೇಮವಾಗಿದ್ದಾರೆ. ಶತ್ರುಗಳ ಪೀಡೆ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ಜೀವನ ನಡೆಸುತ್ತಿದ್ದಾರೆ. ಪೂಜ್ಯರಾದ ತಾವು ಯಾವುದಾದರೂ ವಿಶೇಷ ಉದ್ದೇಶವನ್ನ ಹೊಂದಿ ಇಲ್ಲಿಗೆ ಬಂದಿದ್ದೀರಿ ಅನ್ನುವುದು ತಿಳಿಯುತ್ತದೆ. ಹಾಗಾಗಿ ಆ ವಿಷಯವನ್ನ ತಿಳಿಸಿ ಕೃತಾರ್ಥರನ್ನಾಗಿಸಬೇಕಾಗಿ ವಿನಂತಿಸಿಕೊಂಡ. ವಿಶ್ವಾಮಿತ್ರ ಮಹರ್ಷಿಯು ಸೂರ್ಯವಂಶದ ಶ್ರೇಷ್ಠ ರಾಜನಾದ ದಶರಥ ಮಹಾರಾಜ, ನೀನು ಪ್ರಜೆಗಳನ್ನ ಪಾಲನೆ ಮಾಡುವಲ್ಲಿ ನಿನ್ನ ವಂಶದವರಂತೆ ಶ್ರೇಷ್ಠನಾಗಿರುವೆ. ನೀನು ಈಗಾಗಲೇ ದೇವಾಸುರ ಯುದ್ಧದಲ್ಲಿ ಭಾಗವಹಿಸಿ ದೇವತೆಗಳಿಗೆ ಸಹಾಯ ಮಾಡಿದವನು. ಈಗ ತಾನೇ ಅಶ್ವಮೇಧ ಯಾಗವನ್ನ ಮಾಡಿ ಭೂಮಂಡಲದಲ್ಲಿ ಶ್ರೇಷ್ಠನೆನಿಸಿದ್ದೀಯ. ನಿನ್ನಂತಹ ರಾಜರು ಎಲ್ಲರನ್ನೂ ರಕ್ಷಿಸುತ್ತಿರುವಾಗ ಯಾರಿಗೂ ಏನೂ ತೊಂದರೆ ಆಗಲಾರದು ಅಂತ ದಶರಥನ ಮಹಿಮೆಯನ್ನ ಕೊಂಡಾಡ್ದ. ಮಹಾರಾಜ ದಶರಥ, ನಾನು ಈಗ ಮುಕ್ತಿ ಪ್ರದೀಪ ಎಂಬ ವಿಶೇಷ ಯಾಗವನ್ನು ಆರಂಭಿಸಿದಾಗ ರಾಕ್ಷಸರು ತೊಂದರೆ ಕೊಡುವುದು ಆಗಾಗ ಕಂಡುಬರುತ್ತಿದೆ. ನಾನು ಯಾಗವನ್ನು ಆರಂಭಿಸಿದಾಗಲೂ ಸುಬಾಹು ಮಾರೀಚರೆಂಬ ರಾಕ್ಷಸರು ರಕ್ತ ಮಾಂಸಗಳನ್ನು ತಂದು ಯಜ್ಞಕುಂಡದಲ್ಲಿ ಹಾಕಿ ಕೆಡಿಸುತ್ತಿದ್ದಾರೆ. ಯಜ್ಞ ಕಾರ್ಯವು ಅಕ ಅಪವಿತ್ರವಾಗುತ್ತಿದೆ. ನನ್ನ ಶ್ರಮವು ವ್ಯರ್ಥವಾಗುತ್ತಿದೆ. ನಾನೇ ಸ್ವತಃ ರಾಕ್ಷಸರಿಗೆ ಶಾಪ ಕೊಡಲಾರದ ಸ್ಥಿತಿಯಲ್ಲಿದ್ದೇನೆ. ಯಾಗ ದೀಕ್ಷೆಯಲ್ಲಿದ್ದು ಶಾಪ ಕೊಡದ ನನ್ನ ಯಾಗವನ್ನ ರಕ್ಷಿಸಲಿಕ್ಕೆ ನಿನ್ನ ಮಕ್ಕಳಾದ ರಾಮ ಲಕ್ಷ್ಮಣರನ್ನು ನನ್ನ ಸಂಗಡ ಕಳಿಸು ಅಂತ ವಿಶ್ವಾಮಿತ್ರ ಮಹರ್ಷಿ ಬಂದ ಉದ್ದೇಶವನ್ನ ತಿಳಿಸಿದ. ದಶರಥ ಮಹಾರಾಜ, ಮಹರ್ಷಿಗಳೇ, ನಾನು ಅರವತ್ತು ಸಾವಿರ ವರ್ಷಗಳಿಂದ ರಾಜ್ಯಭಾರ ಮಾಡುತ್ತಿದ್ದರೂ ಮಕ್ಕಳನ್ನು ಪಡೆದಿರಲಿಲ್ಲ. ಈಗ ಪುತ್ರ ಕಾಮೇಷ್ಟಿ ಯಾಗದ ನಂತರದಲ್ಲಿ ಹುಟ್ಟಿದ ಮಕ್ಕಳು ಇನ್ನೂ ಚಿಕ್ಕವರಾಗಿದ್ದಾರೆ. ಅವರು ಇನ್ನೂ ಹಸುಳೆಯರು. ಅರಮನೆಯನ್ನ ಬಿಟ್ಟು ಎಲ್ಲಿಯೂ ಹೋದವರಲ್ಲ. ಹದಿನಾರು ವರ್ಷಗಳನ್ನ ಪೂರ್ತಿ ಮಾಡದ, ಶಸ್ತ್ರಾಸ್ತ್ರಗಳನ್ನು ಚೆನ್ನಾಗಿ ಇನ್ನೂ ಕಲಿಯದ ಮಕ್ಕಳನ್ನ ಹೇಗೆ ಕಳುಹಿಸಲಿ? ನಾನೇ ಬಂದು ನಿಮಗೆ ರಾಕ್ಷಸರಿಂದ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತೇನೆ, ರಕ್ಷಣೆ ನೀಡುತ್ತೇನೆ ಅಂತ ಬೇಡಿಕೊಂಡ. ದಶರಥ ಮಹಾರಾಜನನ್ನ ಕುರಿತು ವಿಶ್ವಾಮಿತ್ರ ಮಹರ್ಷಿಯು, ರಾಜನೇ, ನಿನ್ನ ಮಗನ ಪರಾಕ್ರಮದ ಬಗ್ಗೆ ನಿನಗೆ ಅರಿವಿಲ್ಲ. ರಾಮನ ಬಗ್ಗೆ ನೀನು ಚಿಂತಿಸುವುದು ಬೇಡ. ಈ ಚಿಕ್ಕ ವಯಸ್ಸಿನಲ್ಲೇ ರಾಕ್ಷಸರನ್ನ ಕೊಂದ ಕೀರ್ತಿ ಅವನಿಗೆ ಲಭಿಸಲಿ. ನಿನ್ನ ವಂಶದವರು ಆಡಿದ ಮಾತನ್ನ ನಡೆಸಿಕೊಡುವುದರಲ್ಲಿ ಸತ್ಯವಂತರೆಂದು ಪ್ರಸಿದ್ಧಿಯಾದವರು. ನಾನು ಕೇಳಿದಂತೆ ಮಾಡುವ ಕೆಲಸವನ್ನ ಬಿಟ್ಟು ನೀನು ನಿನ್ನ ವಂಶಕ್ಕೆ ಕಲಂಕ ತರಬೇಡ. ಶ್ರೀರಾಮನು ಕೇವಲ ನಿನ್ನ ಮಗನಲ್ಲ, ಭೂಭಾರವನ್ನ ಕಡಿಮೆ ಮಾಡಲು ಅವತರಿಸಿದ ಶ್ರೇಷ್ಠ ವ್ಯಕ್ತಿ. ಹಿಂದೆ ಅನೇಕ ಅವತಾರಗಳಲ್ಲಿ ರಾಕ್ಷಸರನ್ನ ನಾಶ ಮಾಡಿ ಲೋಕಕ್ಕೆ ಒಳ್ಳೆಯದನ್ನ ಮಾಡಿದ ಶ್ರೇಷ್ಠನಾಗಿದ್ದಾನೆ. ನಾನು ಹೇಳುವುದರಲ್ಲಿ ಏನಾದರೂ ಸುಳ್ಳಿದ್ದರೆ ನಿನ್ನ ಕುಲಗುರುಗಳಾದ ವಸಿಷ್ಠರನ್ನೇ ಕೇಳಿ ತಿಳಿದುಕೋ ಅಂತ ನುಡಿದ್ರು. ದಶರಥನು ಪುತ್ರ ವಾತ್ಸಲ್ಯದಿಂದ ಕೂಡಿದವನಾಗಿ, ಮಹರ್ಷಿಗಳೇ, ರಾಮನನ್ನ ಕಳಿಸುವುದು ಬಿಟ್ಟು ಬೇರೆ ಏನಾದರೂ ಕೇಳಿ ಅಂತ ವಿನಂತಿಸಿಕೊಂಡ. ವಿಶ್ವಾಮಿತ್ರರು ಕೋಪದಿಂದ, ಮಹಾರಾಜ, ನೀನು ರಾಮನ ತಂದೆ ಅನ್ನುವ ಅಹಂಕಾರವನ್ನ ಬಿಡು. ರಾಮನನ್ನ ನನ್ನೊಂದಿಗೆ ಕಳುಹಿಸು. ನನ್ನ ತಪೋಬಲದಿಂದಲೇ ನಾನು ನನ್ನ ಯಾಗವನ್ನು ರಕ್ಷಿಸಿಕೊಳ್ಳಬಲ್ಲೆ. ಆದರೆ ತಪೋ ಹಾನಿಯಾಗುವುದು. ಯಾಗ ದೀಕ್ಷೆಯಲ್ಲಿರುವವರು ಹಾಗೆ ಮಾಡಲಾರದ್ದಕ್ಕೆ ನಾನು ಈ ರೀತಿಯಾಗಿ ಕೇಳುತ್ತಿರುವುದು. ನಿನ್ನ ಮಗನ ಕೀರ್ತಿ ಎಲ್ಲೆಡೆ ಹರಡುವಂತಾಗಲಿ. ಇಷ್ಟಾದರೂ ನಿನ್ನ ಮಗನನ್ನ ಕಳುಹಿಸಲು ಒಪ್ಪುವುದಿಲ್ಲವಾದರೆ ನಿನ್ನಿಷ್ಟದಂತೆ ಮಾಡು ಅಂತ ಹೇಳಿ ಸುಮ್ಮನಾದರು. ದಶರಥನು ವಿಶ್ವಾಮಿತ್ರರ ಮಹಿಮೆಯನ್ನ ತಿಳಿದವನು. ಏನಂತ ಉತ್ತರ ಕೊಡಬೇಕು ಅಂತ ತಿಳಿಯದೆ ಗುರುಗಳಾದ ವಸಿಷ್ಠರ ಕಡೆಗೆ ನೋಡ್ದ. ಆಗ ವಸಿಷ್ಠರು ದಶರಥನಿಗೆ ಈ ರೀತಿ ಹೇಳಿದರು. ದಶರಥ ಮಹಾರಾಜ, ವಿಶ್ವಾಮಿತ್ರ ಮಹರ್ಷಿಗಳನ್ನ ಸಾಮಾನ್ಯರಂತ ತಿಳಿಯಬೇಡ. ಅವರ ಸಂಗಡವಿದ್ದರೆ ರಾಮನಿಗೆ ಯಾವ ತೊಂದರೆಯೂ ಆಗುವುದಿಲ್ಲ. ರಾಕ್ಷಸರೊಂದಿಗೆ ಹೋರಾಡಿದ ಅನುಭವವಿಲ್ಲದಿದ್ದರೂ ರಾಮನಿಗೆ ವಿಶ್ವಾಮಿತ್ರರ ಭದ್ರ ಕವಚವಿದೆ.
ಅವರೇ ಹೇಳಿದಂತೆ ರಾಕ್ಷಸರನ್ನ ಕೊಲ್ಲುವುದು ವಿಶ್ವಾಮಿತ್ರರಿಗೆ ಕಷ್ಟದ ಕೆಲಸವೇನಲ್ಲ. ಆದರೆ ರಾಕ್ಷಸರನ್ನ ಸಂಹರಿಸಿದ ಕೀರ್ತಿ ರಾಮನಿಗೆ ಸಿಗಲೆಂದೇ ಅವರು ಇಷ್ಟಪಡುತ್ತಿದ್ದಾರೆ. ನೀನು ಈಗಾಗಲೇ ವಿಶ್ವಾಮಿತ್ರರು ಬಂದ ಕಾರ್ಯವನ್ನ ಈಡೇರಿಸುವುದಾಗಿ ಹೇಳಿದ್ದೀಯ. ಆಡಿದ ಮಾತಿಗೆ ತಪ್ಪಬೇಡ. ಯಾವ ರೀತಿಯ ಆತಂಕವಿಲ್ಲದೆ ರಾಮನನ್ನ ವಿಶ್ವಾಮಿತ್ರರೊಂದಿಗೆ ಕಳುಹಿಸು ಅಂತ ಸಲಹೆಯನ್ನ ನೀಡಿದರು. ವಸಿಷ್ಠರ ಮಾತಿನಂತೆ ಭರವಸೆ ಹೊಂದಿದ ದಶರಥ ವಿಶ್ವಾಮಿತ್ರರನ್ನ ವಂದಿಸ್ತಾ, ಕ್ಷಮಿಸಿ ಮಹರ್ಷಿಗಳೇ, ಅತಿಯಾದ ಪುತ್ರ ಪ್ರೇಮದಿಂದ ನಿಮ್ಮ ಉದ್ದೇಶವನ್ನು ತಿಳಿಯಲಾರದೆ ಹೋದೆ ಅಂತ ಹೇಳಿ ರಾಮ ಲಕ್ಷ್ಮಣರನ್ನ ಕರೆಸಿದ. ಲಕ್ಷ್ಮಣನಿಗೆ, ನೀನು ಸಹ ರಾಮನೊಂದಿಗೆ ಋಷಿ ವಿಶ್ವಾಮಿತ್ರರೊಂದಿಗೆ ಹೋಗಿ ಯಾಗ ರಕ್ಷಣೆಯನ್ನ ಮಾಡಿ ಬನ್ನಿ ಅಂತ ಹರಸಿ ಕಳಿಸಿದ. ಹಿಂದೆ ಕೌಶಿಕ ಎನ್ನುವ ಕ್ಷತ್ರಿಯ ರಾಜನಿದ್ದ. ತಪೋಬಲದಿಂದ ಬ್ರಹ್ಮರ್ಷಿ ಎನಿಸಿದ ವಿಶ್ವಾಮಿತ್ರರ ಜೀವನ ಸಾಧನೆಗಳು ಅಮೋಘವಾಗಿತ್ತು. ವಸಿಷ್ಠ ಮಹರ್ಷಿಗಳು ಈ ವಿಷಯವನ್ನ ತಿಳಿಸಿಯೇ ದಶರಥನಿಗೆ ಅವರೊಂದಿಗೆ ರಾಮನನ್ನ ಕಳಿಸಿಕೊಡ್ಲಿಕ್ಕೆ ತಿಳಿಸಿದ್ರು. ವಸಿಷ್ಠ ಮಹರ್ಷಿಗಳು ಬ್ರಹ್ಮದೇವರ ಮಾನಸ ಪುತ್ರರಲ್ಲಿ ಒಬ್ಬರಾಗಿ ಸಪ್ತರ್ಷಿಗಳಲ್ಲಿ ಒಬ್ಬರೆನಿಸಿದ್ರು. ದೇವಹುತಿ ಎಂಬುವನ ಮಗಳಾದ ಅರುಂಧತಿಯನ್ನ ಮದುವೆಯಾದ ವಸಿಷ್ಠರು ಮಹಾತಪಸ್ವಿಗಳಾಗಿ ಬ್ರಹ್ಮರ್ಷಿಗಳಾಗಿ ಪ್ರಸಿದ್ಧಿಯನ್ನ ಹೊಂದಿದ್ರು. ವಾಮದೇವ ಮುಂತಾದ ಮಕ್ಕಳನ್ನ ಪಡೆದು ಅಯೋಧ್ಯೆಯ ಸೂರ್ಯವಂಶದ ರಾಜರ ಕುಲಗುರುಗಳಾಗಿದ್ದರು. ವಸಿಷ್ಠರ ಆಶ್ರಮದಲ್ಲಿ ಶಾಂತಿ ಸಮೃದ್ಧಿ ಇತ್ತು. ಹಕ್ಕಿಗಳ ಚಿಲಿಪಿಲಿ ಗಾನ, ಹಣ್ಣು ಹೂಗಳನ್ನ ನಿರಂತರ ನೀಡುವ ಮರಗಳು, ಸ್ವತಂತ್ರವಾಗಿ ಓಡಾಡುವ ಜಿಂಕೆಗಳು, ಸಾರಂಗಗಳು ಸಂತೋಷವಾಗಿದ್ದವು. ಗಂಧರ್ವರು, ಋಷಿ ಮುನಿಗಳು ಆಶ್ರಮದಲ್ಲಿದ್ದು ವೇದಾಧ್ಯಯನ, ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ರು. ಕೌಶಿಕ ತನ್ನ ಸೇನೆಯೊಂದಿಗೆ ಒಮ್ಮೆ ವಸಿಷ್ಠರ ಆಶ್ರಮವನ್ನ ಪ್ರವೇಶಿಸಿ ಆಶ್ಚರ್ಯಪಟ್ಟ. ವಸಿಷ್ಠರನ್ನ ವಂದಿಸಿ ಕೌಶಿಕನಿಗೆ ಆಶೀರ್ವದಿಸಿದ ವಸಿಷ್ಠರು ಇಡೀ ಸೇನೆಗೆ ಅತಿಥಿ ಸತ್ಕಾರವನ್ನ ಮಾಡಿದರು. ವಸಿಷ್ಠರು ಆಶ್ರಮದಲ್ಲಿದ್ದ ಶಬಲೆಯನ್ನು ಪ್ರಾರ್ಥಿಸಿದಾಗ ಎಲ್ಲರಿಗೂ ಉತ್ತಮವಾದ ಭೋಜನದ ವ್ಯವಸ್ಥೆಯಾಯಿತು. ಬಗೆ ಬಗೆಯ ಸಿಹಿ ತಿಂಡಿಗಳು, ಅನ್ನ, ಪಲ್ಯ, ಪಾಯಸ, ತುಪ್ಪ, ಮೊಸರು, ಕಬ್ಬಿನ ಹಾಲು, ಪಾನಕ, ಹೀಗೆ ನಾನಾ ವಸ್ತುಗಳಿಂದ ಕೌಶಿಕನ ಸೇನೆ ತೃಪ್ತಿಪಟ್ಟಿತು. ಕೌಶಿಕ ಮಹಾರಾಜನಿಗೆ ಈ ಋಷಿ ಇಷ್ಟೆಲ್ಲ ಜನರಿಗೆ ಹೇಗೆ ಔತಣ ಏರ್ಪಡಿಸಿದರು ಅನ್ನುವ ಪ್ರಶ್ನೆ ಕಾಡಿತು. ವಸಿಷ್ಠರಿಗೆ, ಮಹರ್ಷಿಗಳೇ, ನೀವು ನಮ್ಮ ಸೇನೆಗೆ ಇಷ್ಟೆಲ್ಲ ಉಪಚಾರವನ್ನ ಹೇಗೆ ಮಾಡಿದರಿ ಅಂತ ಕೇಳಿದ. ವಸಿಷ್ಠರು ತಮ್ಮ ಆಶ್ರಮದಲ್ಲಿ ಶಬಲೆ ಎನ್ನುವ ದೇವಲೋಕದ ಹಸು ಇದೆ, ಅದು ಭಕ್ತಿಯಿಂದ ಕೇಳಿದ್ದನ್ನ ಕೊಡುವುದು, ಅದರ ಅನುಗ್ರಹದಿಂದಲೇ ನಿಮ್ಮನ್ನೆಲ್ಲ ತೃಪ್ತಿಪಡಿಸಲು ಸಾಧ್ಯವಾಯಿತು ಅಂದರು.
ಕೌಶಿಕನಿಗೆ ಈ ಶಬಲೆಯನ್ನ ರಾಜಧಾನಿಗೆ ಒಯ್ಯಬೇಕೆಂಬ ಆಸೆಯಾಯಿತು. ವಸಿಷ್ಠರಿಗೆ ಈ ಶಬಲೆಯನ್ನ ನನಗೆ ಕೊಡಿ ಅಂತ ಕೇಳ್ದ. ವಸಿಷ್ಠರು, ಈ ಶಬಲೆ ಸಾಮಾನ್ಯ ಹಸುವಲ್ಲ, ಆಶ್ರಮದಲ್ಲಿನ ಪೂಜೆ ಯಜ್ಞಗಳಲ್ಲಿ ಇರುವಂತಹದ್ದು. ನನ್ನ ಭಕ್ತಿಯಿಂದ ತಾನಾಗಿಯೇ ಇಲ್ಲಿದೆ, ನಾನು ಕೊಡುವುದು ಸಾಧ್ಯವಿಲ್ಲ ಅಂದ್ರು. ಕೌಶಿಕ, ಮಹರ್ಷಿಗಳೇ, ಈ ಶಬಲೆಯನ್ನ ನೀವು ನನಗೆ ಕೊಡಿ, ಅದರ ಬದಲಾಗಿ ಸಾವಿರಾರು ಗೋವುಗಳನ್ನ ನಿಮಗೆ ಕೊಡ್ತೀನಿ ಅಂದ. ಅಲ್ಲದೆ ನಿಮಗೆ ಬೇಕಾದಷ್ಟು ಸಿರಿ ಸಂಪತ್ತನ್ನ ಕೊಡ್ತೇನೆ ಅಂದ. ಆಗ ವಸಿಷ್ಠರು, ರಾಜನೇ, ಈ ಶಬಲೆಯ ಮೇಲೆ ನನ್ನ ಅಧಿಕಾರವೇನೂ ನಡೆಯುವುದಿಲ್ಲ, ಇದು ನನ್ನನ್ನ ಬಿಟ್ಟು ಹೋಗುವುದು ಇಲ್ಲ ಅಂತ ಹೇಳಿದಾಗ ಕೌಶಿಕ ತನ್ನ ಅಧಿಕಾರದ ಬಗ್ಗೆ ಹೇಳ್ದ. ನಾನು ಈ ದೇಶದ ರಾಜ, ರಾಜ್ಯದಲ್ಲಿನ ಎಲ್ಲ ವಸ್ತುಗಳ ಮೇಲೆ ನನ್ನ ಅಧಿಕಾರವಿದೆ. ಬಲಾತ್ಕಾರವಾಗಿ ನಾನೀಗ ಈ ಶಬಲೆಯನ್ನ ಒಯ್ಯುತ್ತೇನೆ, ಹೇಗೆ ತಡೆಯುತ್ತೀರೋ ನೋಡೋಣ ಅಂತ ಅಬ್ಬರಿಸಿದ. ಸೈನಿಕರು ಬಲಾತ್ಕಾರವಾಗಿ ಶಬಲೆಯನ್ನ ಎಳೆದೊಯ್ಯಲಿಕ್ಕೆ ಆರಂಭ ಮಾಡಿದ್ರು. ಶಬಲೆ ಅಂಬಾ ಅಂತ ಅಂದಾಗ ಹಸುವಿನ ಶರೀರದಿಂದ ಸಾವಿರಾರು ಸೈನಿಕರು ಹೊರಬಂದರು. ಶಸ್ತ್ರಧಾರಿಗಳಾಗಿ ಕೌಶಿಕನ ಸೈನಿಕರನ್ನ ಓಡಿಸಿದ್ರು. ಕೌಶಿಕ ರಾಜನಿಗೆ ಆಶ್ಚರ್ಯ, ಅಪಮಾನ ಒಟ್ಟಿಗೆ ಆಯಿತು. ಈ ತಪಸ್ವಿಯನ್ನ ತಪೋಬಲದಿಂದಲೇ ಗೆಲ್ಲುತ್ತೇನೆ ಅಂತ ಅಂದು ಹಿಮಾಲಯದಲ್ಲಿ ತಪಸ್ಸನ್ನಾಚರಿಸಲಿಕ್ಕೆ ಹೋದ. ಪರಮೇಶ್ವರನನ್ನ ಮೆಚ್ಚಿಸಿ ವಿಶೇಷವಾದ ಅಸ್ತ್ರಗಳನ್ನ ಪಡೆದು ವಸಿಷ್ಠರ ಆಶ್ರಮಕ್ಕೆ ಬಂದ. ಅಸ್ತ್ರ ಬಲದಿಂದ ಆಶ್ರಮಕ್ಕೆ ಬೆಂಕಿ ಹಚ್ಚಿದ. ವಸಿಷ್ಠರು ಆತಂಕ ಪಡೆದೆ ತಮ್ಮ ಬ್ರಹ್ಮದಂಡವನ್ನ ಮುಂದಿಟ್ಟು ಕುಳಿತಾಗ ಬೆಂಕಿ ಆರಿಹೋಯಿತು. ಕೌಶಿಕ ಪ್ರಯೋಗಿಸಿದ ಎಲ್ಲ ಅಸ್ತ್ರಗಳು ಬ್ರಹ್ಮದಂಡವು ನುಂಗಿ ಹಾಕಿತು. ಕೌಶಿಕನ ಅಹಂಕಾರ ನಾಶವಾಗಿ ದಿಕ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅಂತ ಅರಿತ ತಪಸ್ಸಿನಿಂದ ಅಸಾಧಾರಣ ಶಕ್ತಿಯನ್ನ ಪಡೀಲಿಕ್ಕೆ ತೀರ್ಮಾನಿಸಿದ. ಕೌಶಿಕ ದಕ್ಷಿಣ ದಿಕ್ಕಿಗೆ ಹೋಗಿ ತಪಸ್ಸನ್ನಾರಂಭಿಸಿದ. ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ನೀನಿನ್ನು ರಾಜಋಷಿ ಅಂತ ಆಶೀರ್ವದಿಸಿದ. ಆದರೂ ಕೌಶಿಕನಿಗೆ ತೃಪ್ತಿಯಾಗಲಿಲ್ಲ. ವಸಿಷ್ಠರಂತೆಯೇ ನಾನು ಬ್ರಹ್ಮರ್ಷಿ ಯಾಗವನ್ನ ಮಾಡಬೇಕು ಅಂತ ತೀರ್ಮಾನ ಮಾಡ್ದ. ಬ್ರಹ್ಮರ್ಷಿ ಆಗ್ಲೇಬೇಕು ಅಂತ ನಿರ್ಧಾರವನ್ನ ಮಾಡಿದ್ದ. ತ್ರಿಶಂಕು ರಾಜನು ಸಶರೀರ ಸ್ವರ್ಗ ಸೇರ ಬಯಸಿ ಕೌಶಿಕನ ಬಳಿ ಬಂದಾಗ ತ್ರಿಶಂಕು ಸ್ವರ್ಗವನ್ನ ತಪೋಬಲದಿಂದ ಕಳಿಸಿದ. ಇಂದ್ರ ತಿರಸ್ಕರಿಸಿದಾಗ ತ್ರಿಶಂಕುವಿಗಾಗಿ ಬೇರೆ ಸ್ವರ್ಗವನ್ನೇ ಸೃಷ್ಟಿಸಿದ. ಕೌಶಿಕನನ್ನ ವಿಶ್ವಾಮಿತ್ರನೆಂದು ಎಲ್ಲರೂ ಕರೆಯಲಕ್ಕೆ ಆರಂಭಿಸಿದರು. ಬೇರೆ ಇಂದ್ರನನ್ನ ಸೃಷ್ಟಿಸ್ತೇನೆ ಅಂತ ವಿಶ್ವಾಮಿತ್ರ ಸಿದ್ಧನಾದಾಗ ಮಹರ್ಷಿ ತ್ರಿಶಂಕು ರಾಜನಿಗೆ ಎಲ್ಲ ಸ್ವರ್ಗ ಸುಖ ಅವನಿದ್ದಲ್ಲಿಯೇ ಸಿಗುವಂತೆ ಮಾಡುತ್ತೇನೆ, ಬೇರೆ ಲೋಕ ಸೃಷ್ಟಿಸುವುದು ಬೇಡ ಅಂತ ಹೇಳಿ ದೇವತೆಗಳು ಪ್ರಾರ್ಥಿಸಿದಾಗ ಹೊಸ ಸೃಷ್ಟಿಯಾಸೆಯನ್ನ ಬಿಟ್ಟು ವಿಶ್ವಾಮಿತ್ರ ಮತ್ತೆ ತಪಸ್ಸನ್ನಾರಂಭಿಸಿದ.
ವಿಶ್ವಾಮಿತ್ರನ ತಪಸ್ಸನ್ನ ಕೆಡಿಸ್ಲಿಕ್ಕೆ ದೇವತೆಗಳು ಮೇನಕೆ ಎನ್ನುವ ಅಪ್ಸರೆಯನ್ನ ಕಳುಹಿಸಿದರು. ಅವಳ ಸುಂದರ ರೂಪ ನೃತ್ಯಗಳಿಗೆ ಮನಸೋತು ಅವಳೊಂದಿಗೆ ಸಂಸಾರಿಯಾದ ವಿಶ್ವಾಮಿತ್ರ ಶಾಕುಂತಲೆ ಎನ್ನುವ ಕನ್ಯೆಗೆ ತಂದೆಯಾದ. ಮಕ್ ಮಗಳನ್ನ ಬಿಟ್ಟು ಮೇನಕೆ ಹೋದಾಗ ವಿಶ್ವಾಮಿತ್ರನೂ ಸಹ ಅವಳನ್ನ ಬಿಟ್ಟ. ಮುಂದೆ ಕಣ್ವ ಮಹರ್ಷಿಗಳು ಮಗುವನ್ನ ಸಾಕಿದ್ರು. ಶಕುಂತಲೆಯು ಮುಂದೆ ದುಷ್ಯಂತ ರಾಜನನ್ನ ಮದುವೆಯಾದ. ಮತ್ತೆ ಉತ್ತರ ದಿಕ್ಕಿಗೆ ಹೋಗಿ ಹಿಮಾಲಯದಲ್ಲಿ ಘೋರ ತಪಸ್ಸನ್ನಾಚರಿಸಿ ವಿಶ್ವಾಮಿತ್ರನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಬ್ರಹ್ಮ ಮಹರ್ಷಿ ಎನ್ನುವ ಪದವಿಯನ್ನ ನೀಡಿದ. ವಿಶ್ವಾಮಿತ್ರನಿಗೆ ಇಷ್ಟಾಗಿದ್ದರೂ ತೃಪ್ತಿಯಾಗಿರಲಿಲ್ಲ. ತಪಸ್ವಿನ ಜ್ವಾಲೆ ಲೋಕವನ್ನ ತಲ್ಲಣಗೊಳಿಸಿದಾಗ ದೇವತೆಗಳು ಬ್ರಹ್ಮನನ್ನ ಕಂಡು ಕೌಶಿಕನ ಆಸೆಯನ್ನ ಈಡೇರಿಸಲಿ ಅಂತ ಕೇಳಿಕೊಂಡ್ರು. ಬ್ರಹ್ಮದೇವ ವಿಶ್ವಾಮಿತ್ರನ ಬಳಿಗೆ ಬಂದು, ಬ್ರಹ್ಮರ್ಷಿ, ನಿನ್ನ ಅಸಾಧಾರಣ ತಪಸ್ಸಿಗೆ ಮೆಚ್ಚಿದ್ದೇನೆ ಅಂತ ಹೇಳಿದಾಗ ವಸಿಷ್ಠರು ಸಹ ನನ್ನನ್ನ ಬ್ರಹ್ಮರ್ಷಿ ಎಂದು ಹೇಳಲಿ ಅಂತ ಆಸೆಯನ್ನ ಪ್ರಕಟಿಸಿದ. ಬ್ರಹ್ಮನ ಇಚ್ಛೆಯಂತೆ ಅಲ್ಲಿಗೆ ಬಂದು ವಸಿಷ್ಠರು, ಕೌಶಿಕ, ನೀನು ಬ್ರಹ್ಮರ್ಷಿಯಾದೆ ಅಂತ ಅಭಿನಂದಿಸಿದರು. ಗಾಯತ್ರಿ ಮಂತ್ರವನ್ನ ಶೋಧಿಸಿದ ವಿಶ್ವಾಮಿತ್ರರು ಅಪೂರ್ವ ತಪಸ್ವಿ ಎನಿಸಿದರು. ವಿಶ್ವಾಮಿತ್ರರು ವಿಶೇಷ ಯಾಗವನ್ನ ಮಾಡಲು ಬಯಸಿದ್ದನ್ನ ತಿಳಿದಂತ ಬ್ರಹ್ಮದೇವ ಮಾರೀಚ, ಸುಬಾಹು ಮುಂತಾದ ರಾಕ್ಷಸರನ್ನ ಕೊಲ್ಲಿಕ್ಕೆ ದಶರಥನ ಮಗನಾಗಿ ಹುಟ್ಟಿದ ಶ್ರೀಮನ್ನಾರಾಯಣನನ್ನ ಕೇಳಿಕೊ ಅಂತ ಹೇಳಿ ವಿಶ್ವಾಮಿತ್ರರನ್ನ ಅಯೋಧ್ಯೆಗೆ ಕಳಿಸಿಕೊಟ್ಟಿದ್ರು. ಆತ್ಮೀಯರೇ, ಇಂದಿನ ಸಂಚಿಕೆಯಲ್ಲಿ ನಾವು ವಿಶ್ವಾಮಿತ್ರರ ಕಥೆಯನ್ನ ತಿಳಿದಿದ್ದೇವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ವಿಶ್ವಾಮಿತ್ರರೊಡನೆ ರಾಮಲಕ್ಷ್ಮಣ ಪ್ರಯಾಣ, ಕಾಮದಹನದ ಘಟನೆ, ತಾಟಕಿ ಸಂಹಾರದ ಕಥೆಯ ಬಗ್ಗೆ ತಿಳಿಯೋಣ. ಕೌಶಿಕ ರಾಜ ಎಷ್ಟೇ ಸಾಮ್ರಾಜ್ಯದ ಉನ್ನತ ಸ್ಥಾನದಲ್ಲಿದ್ದರೂ ಪವಿತ್ರವಾದ ಶಬಲೆ ಅನ್ನುವ ಹಸುವನ್ನ ಪಡೆಯಲಾಗಲಿಲ್ಲ. ತನ್ನ ತಪೋಬಲ ಘೋರ ತಪಸ್ಸಿನಿಂದ ಬ್ರಹ್ಮರ್ಷಿಯಾದ. ಮನುಷ್ಯ ಯಾವಾಗೆಲ್ಲ ಅಹಂಕಾರದಿಂದ ಇರ್ತಾನೋ ಆವಾಗೆಲ್ಲ ಕಳೆದುಕೊಳ್ತಾನೆ ಹೊರತು ಏನನ್ನೂ ಪಡೀಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ನೀವು ನೋಡ್ತಾ ಇದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಕತೆ ಮೆಚ್ಚುಗೆ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದ.